1 kg ಒಣಮೆಣಸಿಂದ ಸುಕ್ಕದ ಪುಡಿ ಯಾವ ಥರ ಮಾಡೋದಂತ ಇವತ್ತು ಕರೆಕ್ಟಾಗಿ ಫುಲ್ ಡೀಟೇಲ್ ತೋರಿಸಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ನೋಡಿ. ಮತ್ತು ಇದು ಒಂದು ಸಲ ನೀವು ಮಾಡಿ ಇಟ್ಕೊಂಡ್ರೆ ಯಾವುದೇ ಸುಕ್ಕ, ತರಕಾರಿ ಇರಲಿ, ಚಿಕನ್ ಇರಲಿ, ಯಾವುದೇ ಎಟ್ಟಿ ಇರಲಿ, ಯಾವ ಸುಕ್ಕಕ್ಕೂ ಆಗುತ್ತೆ ಇದು. ಒಂದು ಸಲ ಮಾಡಿ ಇಟ್ಕೊಂಡ್ರೆ ವರ್ಷದ ತನಕನೂ ಏನೂ ಆಗೋದಿಲ್ಲ, ಆರಾಮಲ್ಲೇ ಯೂಸ್ ಮಾಡ್ಬೋದು. ಮತ್ತು ಫುಲ್ ವೀಡಿಯೋ ನೋಡಿ. ಆಮೇಲೆ ನಮ್ಮ ರೆಸಿಪಿಗಳು ಯಾರಿಗೆಲ್ಲ ಇಷ್ಟ ಆಗ್ತಾಯಿದೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ನಮ್ಮ ರೆಸಿಪಿಗಳು ಇಷ್ಟ ಆದರೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಸುಕ್ಕದ ಹುಡಿ ಮಾಡಲಿಕ್ಕೆ 1 kg ಮೆಣಸು ತಗೊಂಡಿದ್ದೀನಿ. ನಾವು ಆ ದಿವಸ ತೊಳೆದು ಆ ಪುಡಿಯಾದ ಮೆಣಸು ಇದೆ, ಇಡೀನೂ ಇದೆ. 1 kg ಇದೆ ಇದರಲ್ಲಿ. 1 kg ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ. 1 kg ಮೆಣಸಿದೆ ನೋಡಿ. 1 kg ಮೆಣಸಿಗೆ ಒಂದು 6 ಗಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. 6 ಗಡ್ಡೆ ಇದೆ ಬೆಳ್ಳುಳ್ಳಿ. ಒಂದು 4 ಸ್ಪೂನಷ್ಟು ಅರಿಶಿನ ಪುಡಿ, ಒಂದು 2 ಸ್ಪೂನಷ್ಟು ಜೀರಿಗೆ ಪುಡಿ. ಇದು ಜೀರಿಗೆ, ಇದನ್ನು ಹುರಿಲಿಕ್ಕಿಲ್ಲ, ಸಪ್ರೇಟ್ ತೆಗೆದಿಟ್ಟಿದ್ದೀನಿ. ಒಂದು 1/4 kg ಅಷ್ಟು ಆಗುವಷ್ಟು ಕೊತ್ತಂಬರಿ, ಇದು 1/4 kg ಇದೆ. ಆಮೇಲೆ ಒಂದು 4 ಸ್ಪೂನಷ್ಟು ಗಸಗಸೆ, ಒಂದು ಹಿಡಿಯಷ್ಟು ಹುಣಸೆಹಣ್ಣು, ಫುಲ್ ಒಂದು ಹಿಡಿಯಷ್ಟು ಹುಣಸೆಹಣ್ಣು. ಆಮೇಲೆ ಒಂದು 2 ಸ್ಪೂನಷ್ಟು ಆಗುವಷ್ಟು ಏಲಕ್ಕಿ ಮತ್ತು ಲವಂಗ 2 ಸ್ಪೂನ್ ಇದೆ. ಒಂದು 4 ಸ್ಪೂನು ಮೆಂತ್ಯ ಇದೆ. ಮತ್ತು ಇದು ಹೋಲ್ಸೇಲ್ ಹೋಲು ಇದು ಸಿಗುತ್ತೆ ಗರಂ ಮಸಾಲೆ ಫುಲ್ ಎಲ್ಲ ಇರುತ್ತೆ ಅದರಲ್ಲಿ. ಬಡೆಸೊಪ್ಪು, ಮೆಣಸಿನಕಾಳು, ಆಮೇಲೆ ಚಕ್ಕೆ, ಚಕ್ರ ಮೊಗ್ಗು, ಕಲ್ಲು ಹೂವು ಮತ್ತು ಪತ್ತ ಎಲ್ಲ ಮಿಕ್ಸ್ ಇರುತ್ತೆ. ಇದು ಒಂದು ಎರಡು ಪ್ಯಾಕೆಟ್ 50-50 ಗ್ರಾಮಲ್ಲೇ 100 ಗ್ರಾಮ್ ಆಗುತ್ತಿದ್ದು. 2 ಪ್ಯಾಕೆಟ್ ತಗೊಂಡಿದ್ದೀನಿ. ಇದಿಷ್ಟೇ ಸಾಮಾನು ಸಾಕಾಗತ್ತೆ. ಇದಿಷ್ಟು ಮಾಡಿ ಇಟ್ಕೊಂಡ್ರೆ ವರ್ಷದ ತನಕನೂ ನೀವು ಯೂಸ್ ಮಾಡ್ಬೋದು. ಈ ಥರ ಮಾಡಿ ಇಟ್ಕೊಂಡ್ರೆ. ಫುಲ್ ಮಸಾಲೆ ಹೇಳಿದ್ದೀನಿ ನೋಡಿ. ಮೆಂತ್ಯ ಒಂದು 4 ಸ್ಪೂನು, ಏಲಕ್ಕಿ ಮತ್ತು ಲವಂಗ 2 ಸ್ಪೂನು, ಹುಣಸೆಹಣ್ಣು ಒಂದು ಹಿಡಿಯಷ್ಟು, ಆಮೇಲೆ ಗಸಗಸೆ ಒಂದು 4 ಸ್ಪೂನು. ಜಾಸ್ತಿನೂ ಹಾಕ್ಕೊಳ್ಬೋದು, ಆದರೆ ತುಂಬ ಕಾಸ್ಟ್ಲಿ ಇದೆ ಈಗ. ನಾನೊಂದು 4 ಸ್ಪೂನಷ್ಟು ಹಾಕಿದ್ದೀನಿ. ಮತ್ತು ಇದೊಂದು 2 ಪ್ಯಾಕೆಟು ಫುಲ್ ಹೋಲ್ ಗರಂ ಮಸಾಲೆ ಅಂದರೆ ಅಂಗಡಿಗಳಲ್ಲಿ ಸಿಗುತ್ತೆ, ಎಲ್ಲದೂ ಬರುತ್ತೆ ಅದರಲ್ಲಿ. ಎಲ್ಲ ಗರಂ ಮಸಾಲೆನೂ ಮಿಕ್ಸ್ ಇರುತ್ತೆ, ಅದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು 6 ಗಡ್ಡೆಯಷ್ಟು ಬೆಳ್ಳುಳ್ಳಿ, 4 ಸ್ಪೂನು ಮೆಂತೆ, ಇದು ಅರಿಶಿನ ಪುಡಿ 4 ಸ್ಪೂನು ಅರಿಶಿನ ಪುಡಿ, 1-2 ಸ್ಪೂನು ಜೀರಿಗೆ, ಇದನ್ನು ಹುರ್ಕೊಳ್ಳಿಕ್ಕಿಲ್ಲ ಹಾಗೆ. 1/4 kg ಅಷ್ಟು ಧನಿಯಾ, 1 kg ಮೆಣಸಿಗೆ ಇದಿಷ್ಟು ಸಾಮಾನು.
ಮೆಣಸು ಎರಡು ಟ್ರಿಪ್ ಹುರ್ಕೊಳ್ತೀನಿ. ಮತ್ತು ಫುಲ್ ಒಣದಿದ್ದಿದ್ರೆ ತುಂಬ ಏನು ಜಾಸ್ತಿ ಹುರ್ಕೊಳ್ಬೇಕಾಗಿಲ್ಲ. ಇದು ಫುಲ್ ಡ್ರೈ ಆಗಿದೆ, ನಿಮಗೆ ಸೌಂಡ್ ಕೇಳ್ಬೋದು. ತುಂಬ ಜಾಸ್ತಿ ಹುರ್ಕೊಳ್ಳೋದು ಬೇಡ, ಎರಡು ಟ್ರಿಪ್ ಮಾಡ್ಕೊಳ್ತೀನಿ. ನೋಡಿ, ಮೆಣಸೆಲ್ಲ ಹುರಿದಾಗಿದೆ. ನೋಡಿ, ಈಗ ಇದಕ್ಕೆ ಗರಂ ಮಸಾಲೆ ಇದೆ ಅಲ್ಲ ಎಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಪೆಪ್ಪರ್ ಎಲ್ಲ ಮಿಕ್ಸ್ ಇರುತ್ತೆ ಇದರಲ್ಲಿ. ಅದಕ್ಕೆ ಮೆಂತೆನೂ ಅದಕ್ಕೆ ಹಾಕ್ಕೊಳ್ತೀನಿ. ಒಂದು 4 ಸ್ಪೂನ್ ಮೆಂತೆ ತೆಗೆದಿದ್ದೆ ನೋಡಿ, ಅದನ್ನು ಹಾಕ್ಕೊಳ್ತೀನಿ. ಆಮೇಲೆ ಯಾಲಕ್ಕಿ ಲವಂಗ ಇದನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಫ್ರೈ ಆಗಲಿ. ನೀವು ಬೇಕಂದರೆ ಬೇರೆ ಬೇರೆನೂ ಹುರ್ಕೊಳ್ಬೋದು, ಎಲ್ಲ ಒಟ್ಟಿಗೂ ಆಗುತ್ತೆ, ಈ ಥರನೂ ಹುರ್ಕೊಳ್ಬೋದು. ಸ್ವಲ್ಪ ಮೆಂತೆ ಕಲರ್ ಬರಲಿಕ್ಕೂ ಮತ್ತು ಪರಿಮಳ ಬರ್ತಾ ಇರುತ್ತೆ. ಆಗ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿನೂ ಒಳ್ಳೆ ರೀತಿ ಹುರ್ಕೊಳ್ಳಿ. ನೋಡಿ, ಧನಿಯಾ ಕೊತ್ತಂಬರಿ ಇದೆ ಅಲ್ಲ, ಸ್ವಲ್ಪ ಪರಿಮಳ ಬರುವಾಗ ಈ ಕಸಕಸೆ ಹಾಕ್ತೀನಿ. ಲಾಸ್ಟಿಗೆ ಕಸಕಸೆ ಹಾಕ್ಕೊಂಡ್ರೆ, ಇಲ್ಲದೇ ಇದ್ದರೆ ಕರಟಿ ಹೋಗುತ್ತೆ. ಕರಟಿ ಹೋಗಬಾರ್ದು ಕಸಕಸೆ ಯಾವಾಗಲೂ. ಈಗಲೇ ಅದು ಸಿಡಿಯುವಾಗಲೇ ಸ್ವಲ್ಪ ಹುಣಸೆಹಣ್ಣು ಇದೆ ಅಲ್ಲ, ಅದನ್ನು ಹಾಕಿಬಿಡ್ತೀನಿ. ಇದ್ರ ಜೊತೆನೇ ಫ್ರೈ ಆದರೆ ಒಳ್ಳೆ ರೀತಿ ಪೌಡ್ರ್ ಆಗುತ್ತೆ. ಸಾಕು, ಸಾಸಿವೆ ಸಿಡಿತಾ, ಕಸಕಸೆ ಸಿಡಿತಾ ಇದೆ ನೋಡಿ, ಸಾಕು. ಈಗ ಬಂದ್ ಮಾಡಿಬಿಡ್ತೀನಿ ಗ್ಯಾಸ್. ನೋಡಿ, ಫಸ್ಟು ಮೆಣಸನ್ನು ಪುಡಿ ಮಾಡ್ಕೊಳ್ತೀನಿ. ಫುಲ್ಲು ನುಣ್ಣಗೆ ಪುಡಿ ಮಾಡ್ಕೊಳ್ಳೋ. ನೋಡಿ, ಮೆಣಸಿನ ಪುಡಿ ಆಯಿತು. ಈಗ ಮಸಾಲೆ ಎಲ್ಲ ಹುರಿದಿದ್ದಿದೆ ನೋಡಿ, ಇದನ್ನು ಹಾಕ್ಕೊಳ್ತೀನಿ. ನೋಡಿ, ಇದಕ್ಕೆ ಈಗ ಜೀರಿಗೆನೂ ಹಾಕ್ಕೊಳ್ತೀನಿ. ಜೀರಿಗೆ ಹುರ್ಕೊಳ್ಳಿಲ್ಲ ನಾವು, ಹಾಗೆ ಹಾಕ್ತಾಯಿದ್ದೀನಿ. ಆಮೇಲೆ ಅರ್ಶಿನ ಪುಡಿ 4 ಸ್ಪೂನ್ ಅರ್ಶಿನ ಪುಡಿ ತೆಗೆದಿಟ್ಟಿದ್ದೀವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಈಗ ನುಣ್ಣಗೆ ಪುಡಿ ಮಾಡ್ಕೊಳ್ಳೋ, ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋ. ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಟ್ರಿಪ್ ಹಾಕ್ಕೊಳ್ಳೋ. ಎಲ್ಲ ಮಸಾಲೆ ಮಿಕ್ಸ್ ಆಗುತ್ತೆ ಎಲ್ಲದ್ರ ಜೊತೆಲಿ. ಘಮ ಘಮ ಪರಿಮಳ ಬರ್ತಾಯಿದೆ. ಒಮ್ಮೆ ಮಾಡಿ ಇಟ್ಟುಕೊಂಡ್ರೆ ನೀವು ತುಂಬ ಟೈಮ್ ತನಕನೂ ಇದು ಯೂಸ್ ಮಾಡ್ಬೋದು. ಈಗ ಬಿಸಿಲಿರುವಾಗ ಮೆಣಸೆಲ್ಲ ಬಿಸಿಲಿಗೆ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ವರ್ಷದ ತನಕನೇ ಯೂಸ್ ಆಗುತ್ತೆ, ಇದು ಏನೂ ಆಗೋದಿಲ್ಲ. ಈಗ ಪುನಃ ಮಿಕ್ಸಿಗೆ ಹಾಕಿ ಪುನಃ ಮಿಕ್ಸಿ ಮಾಡ್ತೀನಿ. ಪುನಃ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಒಂದು ಟ್ರಿಪ್ ಮಾಡಿಕೊಂಡ್ರೆ ಮಸಾಲೆ ಎಲ್ಲ ಒಳ್ಳೆ ರೀತಿ ಮಿಕ್ಸ್ ಆಗುತ್ತೆ. ಎರಡು ಟ್ರಿಪ್ಪಲ್ಲಿ ಹಾಕ್ಕೊಳ್ತೀನಿ.
ಈ ರೀತಿ ಪುಡಿಯಾಗಿದೆ. ಈಗ ಸ್ವಲ್ಪ ಇಟ್ಕೊಂಡು ಇದಕ್ಕೆ ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಳ್ತೀನಿ. 3 ಬೆಳ್ಳುಳ್ಳಿ ಇದಕ್ಕೆ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಇನ್ನು 3 ಇದೆ ಅಲ್ಲ, ಮತ್ತೊಂದು ಟ್ರಿಪ್ಪಿಗೆ ಹಾಕ್ಕೊಳ್ತೀನಿ. ನೋಡಿ ಆಯಿತು. ಇನ್ನೊಂದು ಟ್ರಿಪ್ಪು ಇದೇ ಥರ ಪೌಡ್ರ್ ಮಾಡ್ಕೊಳ್ತೀನಿ. ಇನ್ನೊಂದು ಟ್ರಿಪ್ಪು ಮೆಣಸಿನ ಹುಡಿ ಇದೆ ಅಲ್ಲ ಮಿಕ್ಸ್ ಮಾಡಿದ್ದು, ಅದನ್ನು ಇದೇ ಥರ ಪೌಡ್ರ್ ಮಾಡ್ಕೊಳ್ತೀನಿ. ನೋಡಿ 2 ಟ್ರಿಪ್ಪು ಆಯಿತು, ರುಬ್ಬಿ ಆಯಿತು. ಇನ್ನು ಇದನ್ನು ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳೋ. 1 kg ಎಷ್ಟು ಪುಡಿ ಆಯಿತು ನೋಡಿ ಸುಕ್ಕದ ಪುಡಿ. ನೀವು ಇದು ಚಿಕನಿಗೆ ಯೂಸ್ ಮಾಡ್ಬೋದು, ತರಕಾರಿಗಳಿಗೆ ಯೂಸ್ ಮಾಡ್ಬೋದು, ಯಾವುದಕ್ಕೂ ರೆಡಿ ಮಾಡಿ ಇಟ್ಕೊಂಡ್ರೆ ಯಾವುದಕ್ಕೂ ಕೂಡ ಯೂಸ್ ಆಗುತ್ತೆ ಇದು. ಯಾವುದೇ ಸುಕ್ಕ ಮಾಡ್ತೀರಂದರೆ ಚಿಕನ್ ಇರಲಿ, ತರಕಾರಿ ಇರಲಿ, ಎಟ್ಟಿ ಯಾವುದು ಕೂಡ ಅದಕ್ಕೆ ಯೂಸ್ ಆಗುತ್ತೆ. ನಾನು ನೀವು ತೋರಿಸ್ತೀನಿ ಚಿಕನ್ ಸುಕ್ಕ ಇದನ್ನು ಯೂಸ್ ಮಾಡಿ ಯಾವ ಥರ ಮಾಡ್ತೀನಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ.